ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದರೆ, ಈಗ ಬಳ್ಳಾರಿ ಹಾಲು ಒಕ್ಕೂಟದಲ್ಲಿ ಭಾಳ ಸ ಭಾಳ ಥರ ಸಮಸ್ಯೆ ಇದೆ, ಲೋಪದೋಷಗಳಿದ್ದಾವೆ, ಕ್ವಾಲಿಟಿ ಮೇಂಟೈನ್ ಆಗ್ತಾ ಇಲ್ಲ. ಅದರದ್ದು ಒಂದು ವಿಜಿಲೆನ್ಸ್ ಅವರೇ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಂದಿನಿ ಹಾಲಿಂದ ನಮ್ದು ಏನು ಕನ್ನಡಿಗರ ಹೆಮ್ಮೆ ಇದೆ, ನಂದಿನಿ ಅಂದರೆ ಬ್ರ್ಯಾಂಡ್, ಅದು ಇವ್ರು ಮಾಡೋ ಕೆಲಸಕ್ಕೆ ಈ ಆಡಳಿತ ಮಂಡಳಿ ವೈಫಲ್ಯತೆ, ಅದರಿಂದನೇ ಈಗ ಕ್ವಾಲಿಟಿ ಇಲ್ಲೇನು ಕ್ವಾಲಿಟಿ ಬರ್ತಾ ಇದೆ, ಹಾಲು ಮೊಸರು ಎಲ್ಲ ಆ ರಿಪೋರ್ಟಲ್ಲಿ ನಾನು ಸರ್ಕ್ಯುಲೇಟ್ ಮಾಡಿದ್ದೀನಿ. ಆ ರಿಪೋರ್ಟಲ್ಲಿ ಕ್ಲಿಯರಾಗಿ ಬರ್ದಿದೆ ಕ್ವಾಲಿಟಿ ಆಫ್ ಮೊಸರು, ಕ್ವಾಲಿಟಿ ಆಫ್ ಹಾಲು. ಆಮೇಲೆ ಈ ವೆಂಡರ್ಸ್ ಏನಿದ್ದಾರೆ ಇಲ್ಲಿ ನಂದಿನಿ ಮಿಲ್ಕ್ ಪಾರ್ಲರ್ಗಳು, ಅವ್ರ ಹತ್ರ ಏನು ಪ್ರಾಡಕ್ಟ್ಸೇ ಇಲ್ಲ. ನಂದಿನಿ ಬ್ರ್ಯಾಂಡಿಂದ ಏನು ಪ್ರಾಡಕ್ಟೇ ಇಲ್ಲ. ನಂದಿನಿ ಬ್ರ್ಯಾಂಡ್ ಎಲ್ಲ ಎಷ್ಟಿದಾವೆ, ಸ್ವೀಟ್ಸಿಂದ ಹಿಡಿದು ಈ ಐಸ್ ಕ್ರೀಮ್ ಕೂಡ ಇರ್ಬೇಕು, ಎಲ್ಲ ಇದೆ.
ಹೌದು, ಎಲ್ಲವೂ ಇದೆ.
ಇವ್ರ ಹತ್ರ ಏನಿಲ್ಲ. ಇವ್ರ ಹತ್ರ ಹಾಲು ಹಾಲು ಸಪ್ಲೈ ಕೂಡ ಬರ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅವ್ರ complaint. Curd, quality of curd ಚೆನ್ನಾಗಿಲ್ಲ, ಮೊಸರು ಇದು. ಆಮೇಲೆ ಈಗೇನು ಮೆಗಾ ಡೈರಿ ಬಗ್ಗೆ ಅಲ್ಲೇನು ಹಾಸ್ಪಿಟಲ್ ಏನು ರೈತರು ಪ್ರತಿಭಟನೆ ಮಾಡಿದರು, ಮೆಗಾ ಡೈರಿ ಸ್ಯಾಂಕ್ಷನ್ ಆಗಿರೋದು ಬಳ್ಳಾರಿಗೆ. ಬಳ್ಳಾರಿಯಲ್ಲಿ ಅದಕ್ಕೆ ಕೆ ಎಮ್ ಆರ್ ಸಿ ಫಂಡಿಂದ ಕೂಡ ದುಡ್ಡು ಇದಾಗಿದೆ. ಇವರು ಲ್ಯಾಂಡ್ ಐಡೆಂಟಿಫೈ ಆಗಿದೆ, ಡಿ ಸಿ ಅವರು ಬರೆದಿದ್ದಾರೆ ಕೆ ದುಡ್ಡು ಕಟ್ರಿ ಅಂತ. ಟೂ ಪಾಯಿಂಟ್ ನೈನ್ ಕ್ರೋರ್ಸ್ ಏನೋ ಇದೆ, ಇವು ಮಿಲ್ಕ್ ಯೂನಿಯನಿಗೆ ಬರೆದಿದ್ದಾರೆ. ಅವರು ರಿಪ್ಲೈ ಮಾಡಿಲ್ಲ. ರಿಪ್ಲೈ ಮಾಡಿದ್ರೆ ಏನು ಮಾಡಿದಾರಂತೆ ಇವಾಗ ಗುರು ಗುರ್ತಾಯ್ತು ನನಗೆ. ಇದು ಎಕ್ಸ್ಟೆಂಡೆಡ್ ಪೀರಿಯಡ್ ಇದೆ, ನಾವು ಬೋರ್ಡ್ ಡಿಸಿಷನ್ ತಗೊಳಕ್ಕೆ ಬರೋದಿಲ್ಲ, ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಅಂತ. ಅಂದರೆ ಇವರಿಗೆ one nine two zero two ಫೋರಲ್ಲಿ ಒಂದು ರೂಪಾಯಿ ಐವತ್ತು ಪೈಸೆ ನಮ್ಮ ರೈತರಿಗೆ ಹಾಲಿನ ದರ ಕಟ್ ಮಾಡಿ ಆವಾಗ ಅವರಿಗೆ ಬೋರ್ಡ್ ಡಿಸಿಷನ್ ತಗೊಳಕ್ಕೆ ಇತ್ತು. ಈಗ ದುಡ್ಡು ಕಟ್ರಿ ಮೆಗಾ ಡೈರಿಗೆ ಅಂದರೆ ಬೋರ್ಡ್ ಡಿಸಿಷನ್ ತಗೊಳಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಡಬಲ್ ಸ್ಟ್ಯಾಂಡರ್ಡ್ಸ್ ನೋಡ್ರಿ ಇದರಲ್ಲಿ ಹೇಗಿದೆ. ನಂದೇನು ನಮ್ಮ ಇವರ ಮಿಲ್ಕ್ ಯೂನಿಯನ್ ಅವ್ರಿಗೆ ಏನು ನಾನು ಆಗ್ರಹ ಪಡಿಸ್ತೀನಿ, ಒಂದು ರೂಪಾಯಿ ಐವತ್ತು ಪೈಸೆ ನೀವೇನು ಸೆಪ್ಟೆಂಬರಿಂದ ನೀವೇನು ದುಡ್ಡು ಕಟ್ ಮಾಡಿದಿರಿ ಪರ್ ಲೀಟ್ರ್ ಹಾಲು ರೈತರಿಗೆ, ಇನ್ನವರಿಗೆ ಕೊಟ್ಟಿಲ್ಲ. ಅದು ಇಮ್ಮಿಡಿಯೇಟಾಗಿ ವಿತ್ ಅರಿಯರ್ಸ್ ಒನ್ ಒನ್ ಯಾವತ್ತಿಂದ ಕಟ್ ಮಾಡಿದ್ದೀರಿ, ಯಾರ್ಯಾರು ಎಲಿಜಿಬಲ್ ಫಾರ್ಮರ್ಸ್ ಇದ್ದಾರೆ ಅವರಿಗೆ ನೀವು ಇಮ್ಮಿಡಿಯೇಟಾಗಿ ದುಡ್ಡು ರಿಲೀಸ್ ಮಾಡಿ. ಫ ನಮ್ಮ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ, ನೀವು ಇಲ್ಲಿ ಕಟ್ ಮಾಡ್ಕೊಂತ ಹೋದ್ರೆ ನಾ ಅವ್ರ ಪ್ರಾಫಿಟ್ ತೋರ್ಸೋಕ್ಕೆ ರೈತರಿಂದ ಇದಕ್ಕೆ ಕಟ್ ಮಾಡಬೇಕು. ಅವ್ರ ಅಡ್ಮಿನಿಸ್ಟ್ರೇಷನ್ ಇಂಪ್ರೂವ್ ಮಾಡಲಿ. ಅಡ್ಮಿನಿಸ್ಟ್ರೇಷನ್ ಭಾಳ ಲೋಪದೋಷಗಳು ಇದ್ದಾವೆ ಇಲ್ಲಿ. ಇದ್ರ ಬಗ್ಗೆ ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀರ.
ಒಂದು ಇಲ್ಲ ಇಲ್ಲ, ಒಂದು ಇಪ್ಪತ್ತೆರಡು.
ಒಂದು ಲಕ್ಷ, ಒಂದೂವರೆ ಲಕ್ಷ. ಬಳ್ಳಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಏಪ್ರಿಲ್ ಏಳನೇ ತಾರೀಕಿಂದ ಮೇ ಮೂರನೇ ತಾರೀಕು ತನಕ ನಡೀತಾ ಇರುವಂಥ ಜನ ಆಕ್ರೋಶ ಯಾತ್ರೆ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತೇನೆ. ಆಗಲೇ ನಿನ್ನೆ ಬೀದರ್ನ ಜಿಲ್ಲಾ ಜನ ಆಕ್ರೋಶ ನಡೆದ ನಂತರ ಎರಡನೇ ಹಂತ, ಮೂರು ಹಂತ, ನಾಲ್ಕು ಹಂತಗಳಲ್ಲಿ ಜನ ಆಕ್ರೋಶ ಯಾತ್ರೆ ನಡೀತಾ ಇದೆ. ಮೊದಲನೇ ಹಂತ ಮುಗೀತು. ನಿನ್ನೆ ಸಂಜೆಗೆ ಬೀದರಲ್ಲಿ ಎರಡನೇ ಹಂತ ಮುಗಿದಿದೆ. ಮೂರನೇ ಹಂತದ ಜನ ಆಕ್ರೋಶ ಯಾತ್ರೆ ನಾಳೆ ಇಪ್ಪತ್ತೊಂದರಿಂದ ಆರಂಭ ಆಗುತ್ತೆ.
ಇಪ್ಪತ್ತೆರಡು, ಇಪ್ಪತ್ತ್ಮೂರು.
ಮೂರನೇ ಹಂತದ ಈ ಜನ ಆಕ್ರೋಶ ಯಾತ್ರೆಯಲ್ಲಿ ಇಪ್ಪತ್ತೊಂದಕ್ಕೆ ದಾವಣಗೆರೆಯಿಂದ ಆರಂಭ ಆಗಿ ತುಮಕೂರು ತನಕ ಇಪ್ಪತ್ತೈದನೇ ತಾರೀಕು ತನಕ ಮುಕ್ತಾಯ ಆಗುತ್ತೆ. ಥರ್ಡ್ ಫೇಸ್ ನಾನು ಹೇಳ್ತಾ ಇರೋದು. ಅದರಲ್ಲಿ ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ತಾರೀಕು ಜನ ಆಕ್ರೋಶ ಯಾತ್ರೆ ಬಳ್ಳಾರಿಗೆ ಆಗೋದಿದೆ. ಅದಕ್ಕೆ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ತಾರೀಕೆ ರಾತ್ರಿ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ, ನಮ್ಮ ನಾಯಕರೆಲ್ಲರೂ ಕೂಡ ಇಪ್ಪತ್ತ್ಮೂರನೇ ತಾರೀಕು ಬಳ್ಳಾರಿಗೆ ರಾತ್ರಿ ಏಳೂವರೆ ಒಳಗಡೆ ಏಳುವರೆ ಏಳುವರೆ ಒಳಗಡೆ ಬಳ್ಳಾರಿಗೆ ಇಲ್ಲೇ ವಸತಿಯನ್ನು ಮಾಡ್ತಾರೆ. ಅದಕ್ಕೆ ಕಾರ್ಯಕ್ರಮದ ಸ್ವರೂಪ ಜನಾಕ್ರೋಶ ಯಾತ್ರೆಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಿಂದ ದೇವ್ರ ದರ್ಶನ ಮಾಡಿ ಜನ ಆಕ್ರೋಶ ಯಾತ್ರೆ ಆರಂಭ ಆಗುತ್ತೆ. ರಾಯಲ್ ಸರ್ಕ ಸರ್ಕಲಲ್ಲಿ ಇಡೀ ಬಳ್ಳಾರಿ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಕಾರ್ಯಕರ್ತರು ಮತ್ತು ಜನರು ಈಗೇನು ರಾಜ್ಯ ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ಏನು ತಿರುಗಿ ಬಿದ್ದಿ ಬಿದ್ದಿದ್ದಾರೆ, ಇವತ್ತಿನ ಭ್ರಷ್ಟಾಚಾರ ಇರ್ಬೋದು, ಅನೇಕ ಹಗರಣಗಳಿರ್ಬೋದು, ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಅನೇಕ ಇಶ್ಯೂಗಳಿಂದ ಬೇಸತ್ತಿದ್ದಾರೆ. ಎಲ್ಲರೂ ಸಾರ್ವಜನಿಕವಾಗಿ ಭಾಗವಹಿಸೋದಕ್ಕೆ ನಾನು ಅವರೆಲ್ರಿಗೂ ಕೂಡ ಆಮಂತ್ರಣವನ್ನು ಆಮಂತ್ರಣವನ್ನು ನೀಡ್ತಾ ಇದ್ದೀನಿ. ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕು ಈ ಹೋರಾಟ ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತು ಹತ್ತು ಕಾಲ್ಗೆ ಆರಂಭ ಆಗುತ್ತೆ. ರಾಯಲ್ ಸರ್ಕಲಲ್ಲಿ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮೆಲ್ಲ ರಾಜ್ಯ ನಾಯಕರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಹಾಗಾಗಿ ಈ ಜನ ಬಳ್ಳಾರಿ ಜಿಲ್ಲೆಯ ಜನಾಕ್ರೋಶ ಯಾತ್ರೆಯ ಸಂಚಾಲನವನ್ನು ಈ ಸಂಚಾಲಕರಾಗಿ ಶ್ರೀಯುತ ಹಿರಿಯರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ವೈ ಎಂ ಸತೀಶ್ ಅವರು ಸಂಚಾಲಕರಾಗಿ ಈ ನೇತೃತ್ವವನ್ನು ತಗೊಳ್ತಾರೆ. ಇಡೀ ಈ ಆಕ್ರೋಶ ಯಾತ್ರೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಸೋಮನ್ ಗೌಡರು ಸಹ ಸಂಚಾಲಕರಾಗಿ ಮುಂದುವರಿತಾರೆ.
ಎಲ್ಲಿಂದ ಎಲ್ಲಿಗೆ ಅಲ್ಲೇ?
ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಒಟ್ಟು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಆಕ್ರೋಶ ಯಾತ್ರೆ ಪ್ರಮುಖರು ಇವರು. ನಿರ್ವಹಣೆಗೆ ಸಂಬಂಧಪಟ್ಟಂತೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಅಶೋಕ್ ಅವರು ಕೂಡ ನಿರ್ವಹಣಾ ತಂಡದಲ್ಲಿ ಇರ್ತಾರೆ. ನಿರ್ವಹಣಾ ತಂಡದ ಸಂಚಾಲಕರಾಗಿ ಅಶೋಕ್ ಅವರು ಇರ್ತಾರೆ. ಡಾಕ್ಟರ್ ಅರುಣಾ ಅವರು ಉಪಾಧ್ಯಕ್ಷರಾಗಿರೋದ್ರಿಂದ ಅವರು ಕೂಡ ಸಹ ಸಂಚಾಲಕರಾಗಿ ಇರ್ತಾರೆ. ಇಷ್ಟು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ಕೂಡ ಈ ತಂಡದಲ್ಲಿ ಇರ್ತಾರೆ. ಹಾಗೆ ಚಲವಾದಿ ನಾರಾಯಣ ಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಸದಾನಂದ ಗೌಡರು, ಸಿ ಟಿ ರವಿಯವರು, ಹಾಗೆ ರವಿಕುಮಾರ್, ವಿಧಾನ ಪರಿಷತ್ತಿನ ಸಚೇತಕರಾಗಿರುವಂಥ ರವಿಕುಮಾರ್ ಅವರು, ಪಿ ರಾಜು ಅವರು, ಕುರ್ಚಿ ರಾಜು ಅವರು, ಇವರು ರಾಜ್ಯದಿಂದ ಒಂದು ತಂಡವಾಗಿ ಬರ್ತಾ ಇದ್ದಾರೆ. ಆ ಮೂರನೇ ತಂಡದಲ್ಲಿ ನಮ್ಮ ಶ್ರೀರಾಮುಲು ಅವರು ಕೂಡ ಇಡೀ ರಾಜ್ಯದ ಏಳನೇ ತಾರೀಕಿಂದ ಏನು ಆರಂಭ ಆಗಿದೆ, ಒಟ್ಟಿಗೆ ನಾಲ್ಕು ಹಂತಗಳಲ್ಲಿ ಅವರು ಕೂಡ ಇದ್ದಾರೆ. ಹಾಗೆ ಎಲ್ಲ ನಮ್ಮ ಜಿಲ್ಲಾ ನಾಯಕರು, ಮಾಜಿ ಶಾಸಕರು, ಶಾಸಕರು,
ಈ ಬಳ್ಳಾರಿಗೆ ಅಶೋಕ್.
ಆರ್ ಅಶೋಕ್ ಅವರು ರಾಜ್ಯಾಧ್ಯಕ್ಷರು, ಸದಾನಂದ ಗೌಡರು, ಚಲವಾದಿ ನಾರಾಯಣ ಸ್ವಾಮಿಯವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಕೂಡ ಇರ್ತಾರೆ. ಹಾಗೆ ಅದ್ರ ಜೊತೆಯಲ್ಲಿ ನಮ್ಮ ಸೋಮಲಿಂಗಪ್ಪನವರು ಮಾಜಿ ಶಾಸಕರು, ಸು ಸುರೇಶ್ ಬಾಬು ಅವರು, ಫಕೀರಪ್ಪ ಅವರು, ಜನಾರ್ದನ್ ರೆಡ್ಡಿಯವರು, ಹೀಗೆ ಒಟ್ಟು ನಮ್ಮ ಎಲ್ಲ ಜಿಲ್ಲಾ ನಾಯಕರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇಷ್ಟು ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಹಾಗೆ ಇನ್ನೊಂದು ಒಂದು ಸಾರ್ವಜನಿಕವಾಗಿ ಕೂಡ ಎಲ್ಲರೂ ಕೂಡ ಸರ್ಕಾರದ ವಿರುದ್ಧ ಇವತ್ತಿನ ಏನು ಹಗರಣಗಳ ಸರಮಾಲೆಯನ್ನೇ ಸುತ್ತಕೊಂಡಿರುವಂಥ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಈ ಆಕ್ರೋಶ ಯಾತ್ರೆ ನಡೀತಾ ಇದೆ. ಹಾಗಾಗಿ ಇಷ್ಟು ಕಾರ್ಯಕ್ರಮಗಳನ್ನ ನಾನು ನಿಮ್ಮ ತಮ್ಮ ಗಮನಕ್ಕೆ ತಂದಿದ್ದೀನಿ.